ಇನ್ನೂ ಎಷ್ಟೊಂದಕ್ಕೆ ಹೋಗ್ತಾ ಇದ್ದೀವಿ ಟ್ರಿಪ್ಪು.
ಇದು ಡಿಸೆಂಬರು ಮೊನ್ನೆ ಜಾಗದಲ್ಲಿ
ಒನ್ ಒನ್ ಮಂತ್ ಆಗುತ್ತೆ ಅನ್ಸುತ್ತೆ.
ಹಾಂ,
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇದು Lishanandeep YouTube channel. ಇವತ್ತು ನಾವು ಟ್ರಿಪ್ಪಿಗೆ ಹೋಗ್ತಾ ಇದ್ದೀವಿ. ಸೊ ಎಲ್ಲಾನು ಪ್ಯಾಕ್ ಮಾಡ್ಕೊಂಡಿದ್ದೀವಿ. ಇವತ್ತು ಹೋಟೆಲಿಂದ ತಿಂಡಿ ತರಿಸ್ತಾ ಇದ್ದೀವಿ, ಟೈಮ್ ಆಗುತ್ತೆ ಅಂತ. ಕರೆಕ್ಟಾಗಿ ಎಂಟು ಮೂವತ್ತೈದು ಹೋಗಬೇಕು.
ಯಾವ ಹೋಟೆಲ್ಲು?
ಹೋಟೆಲ್ ಇಡ್ಲಿ ಮಾಮಂದು ನಮ್ಮಮ್ಮ ತುಂಬ ಇಷ್ಟ, ಅದಕ್ಕೆ ಮಾಡ್ತೀವಿ ನೋಡಿ.
ಲೆಕ್ಚಕ್ಕ. ಹಾಂ,
ಬಿಸಿ ಬಿಸಿ ಇಡ್ಲಿ,
ಅಣ್ಣ
ಬಟ್ ಇದು ಎರಡು ಸಾವಿರದ ಇಪ್ಪತ್ತ್ಮೂರದು.
ದೋಸೆ.
ಎಲ್ಲಿಗೆ ಹೋಗ್ತಾ ಇದೀಯಾ?
ಇದು ಯಾವ
ಇವಾಗ ನಾವು ಜೋಗ್ ಫಾಲ್ಸಿಗೆ ಹೋಗ್ತಾ ಇದ್ದೀವಿ.
ಜೋ ಜೋಗ್ ಫಾಲ್ಸ,
ಮಾರ್ಚ್ ಇಪ್ಪತ್ತ್ಮೂರು.
ಜೋಗ್ ಫಾಲ್ಸ್ ಮತ್ತೆ ಮುರುಡೇಶ್ವರ.
ಮುರುಡೇಶ್ವರ.
ಇನ್ನೂ ಎಷ್ಟೊಂದಕ್ಕೆ ಹೋಗ್ತಾ ಇದ್ದೀವಿ ಟ್ರಿಪ್ಪು.
ಇದು ಡಿಸೆಂಬರು ಮೊನ್ನೆ ಜಾಗದಲ್ಲಿ.
ಒನ್ ಒನ್ ಮಂತ್ ಆಗುತ್ತೆ ಅನ್ಸುತ್ತೆ. ಇಲ್ಲ ಮಕ್ಕಳು ನೋಡಿ, ನನ್ನ ತಂಗಿ.
ಒನ್ ಮಂತ್ ಟ್ರಿಪ್ ಹೋಗ್ತಾ ಇದೆಯಾ?
ಹಾಯ್, ನಾವೀಗ ಹೋಗ್ತಾ ಇದೀವಿ.
ಎಷ್ಟು ಗಂಟೆಗೆ ಹೊರಡ್ಬೇಕು ಅಂದಿದ್ದು, ಎಷ್ಟು ಗಂಟೆಗೆ ಹೊರಡ್ತಾ ಇದೀಯ ನೋಡು ನೀನು.
ನಾನಂತೂ ಅಲ್ಲಪ್ಪ, ಎಲ್ಲ ತಮ್ಮ ಲಿಶುಂದು.
ಲಗೇಜ್ ಎಲ್ಲ ಲಗೇಜ್ ಒಂದು ಚೂರು ಜಾಗ ಇಲ್ಲ. ಹೋದ್ ಸತಿ ನಾವು ಒಂದು ಬಾಟಲ್ನು ಇಟ್ಕೊಂಡು ಹೋಗಿದ್ವಿ, ಏನಕ್ಕ, ದೊಡ್ಡ ಬಾಟ್ಲು. ಇವಾಗ ಎಲ್ಲಿ ಇಡಕ್ ಆಗ್ತಾನೆ ಇರ್ಲಿಲ್ಲ. ಅಲ್ಲ, ನೀವೇ ನೀವೊಂದು ತಿಂಗ್ಳಿಗಾಗಷ್ಟೇ ತಗೊಂಡಿದ್ದೀರಾ ಅನ್ಸುತ್ತೆ. ಎರಡ್ ಮಕ್ಳು ಒಂದೊಂದು ತಿಂಗ್ಳು ಇರ್ಬೋದು. ನಿಮ್ ಮುಂದಗಡೆನೆ ಇರ್ಲಿ. ಕೊಟ್ಲೆ ಹಾಯ್ ಮಾಡುವ, ಹಾಯ್ ಅನ್ನು, ಬಾಯ್ ಫ್ರೆಂಡ್ಸ್ ಅನ್ನುವ. ಎಂಟು ಗಂಟೆಗೆ ಹೊರಡೋಣ ಅಂತ ಅಂದ್ಕೊಂಡ್ವಿ, ಬಟ್ ಆಗಲಿಲ್ಲ, ಟೆನ್ ಓ ಕ್ಲಾಕ್ ಆಗೋಯ್ತು. ಮನೆಯಿಂದ ಹೊರಟು ದಯಣ್ಣ ಅವ್ರದ್ದು ಬಟ್ಟೆ ಅಂಗಡಿ ಇದೆ ಸಹ್ಯಾದ್ರಿ ರೋಡಲ್ಲಿ, ಕಲರ್ಸ್ ಅಂತ. ಇಲ್ಲಿ ನಂದೀಪ್ ಶಾರ್ಟ್ಸ್ ಮತ್ತು ಟೀ ಶರ್ಟ್ ತೊಗೊಳ್ಳೋಣ ಅಂತ ಅಂದರು ಅಂತ ಅಲ್ಲೊಂದು ಸ್ಟಾಪ್ ಮಾಡಿದ್ವಿ. ಘಾಟ್ ಸೆಕ್ಷನ್ ಆಗಿರೋದ್ರಿಂದ ತುಂಬಾ ಟಯರ್ಡ್ ಅಂತ ಅನಿಸ್ತಾ ಇತ್ತು. ಮಕ್ಕಳೇನು ಊಟದ ಟೈಮಿಗೆ ಊಟ, ನಿದ್ದೆ ಟೈಮಿಗೆ ನಿದ್ದೆ ಆಗ್ತಾಯಿತ್ತು ಅವರಿಗೆ, ಅವರು ಆರಾಮಾಗಿದ್ದರು. ಬಟ್ ನಮಗೇನೆ ಅವರು ನಿಂತ್ಕೊಂಡು ಈ ಘಾಟ್ ಸೆಕ್ಷನಲ್ಲಿ ನನಗಂತೂ ಫುಲ್ ವಾಮಿಟ್ ಸೆನ್ಸೇಷನ್ ಥರ ಅನಿಸ್ತಾ ಇತ್ತು. ಲಾಸ್ಟ್ ಟೈಮ್ ಪಾಂಡಿಚೇರಿಗೆ ಹೋದಾಗ ಈ ಥರ ಆಗಿರಲಿಲ್ಲ, ಅಲ್ಲಿ ಸ್ಟ್ರೈಟ್ ರೋಡ್ ಅಲ್ವಾ, ಬಟ್ ಇಲ್ಲಿ ಫುಲ್ ಘಾಟ್ ಸೆಕ್ಷನ್, ಹಂಗಾಗಿ ಆ ಥರ ಅನಿಸ್ತು. ಫಸ್ಟು ನಾವು ಬಾಳೆಹೊನ್ನೂರಿಗೆ ಹೋದ್ವಿ. ಇನ್ನೊಂದು ರೂಟ್ ಇದೆ ಶಿವಮೊಗ್ಗ ರೂಟು, ಅಲ್ಲಿ ಇಷ್ಟೊಂದು ಘಾಟ್ ಸೆಕ್ಷನ್ ಇಲ್ಲ. ನಾವು ಬರಬೇಕಾದ್ರೆ ಆ ರೂಟಲ್ಲಿ ಬಂದ್ವಿ, ಅಲ್ಲೂ ಘಾಟ್ ಸೆಕ್ಷನ್ನೇ, ಬಟ್ ಇಷ್ಟೊಂದಿಲ್ಲ. ಬಟ್ ಈ ರೂಟಲ್ಲಂತೂ ಫುಲ್ ಘಾಟ್ ಸೆಕ್ಷನ್ನು. ಫಸ್ಟು ಬಾಳೆಹೊನ್ನೂರಲ್ಲಿ ಸ್ಟಾಪ್ ಮಾಡಿದ್ವಿ. ಫುಲ್ ಬಿಸಿಲು ಅಂದರೆ ಬಿಸಿಲು, ನೆಲಕ್ಕೆ ಕಾಲಿಡೋಕ್ಕಾಗ್ತಾಯಿರಲಿಲ್ಲ, ಫುಲ್ ಸುಟ್ಟೋಗ್ತಾಯಿತ್ತು ಕಾಲು. ನಿಜವಾದ ಟೆಂಪಲ್ ರನ್ ಅಂದರೆ ಇದು, because ಎಲ್ಲ ದೇವ್ರನ್ನೂ ಓಡೋಡ್ಕೊಂಡು ದರ್ಶನ ಮಾಡಿದ್ದೀವಿ, ನೆಲ ಅಷ್ಟು ಸುಡ್ತಾ ಇತ್ತು. ನಾವು ಲಿಂಗಾಯತ್ಸ್ ಅಲ್ವಾ, ಲಿಂಗಾಯತ್ಸಲ್ಲಿ ಸುಮಾರು ಕ್ಯಾಟಗರೀಸ್ ಬರುತ್ತೆ. ನಮ್ಮದು ಇದು ಬಾಳೆಹೊನ್ನೂರ್ದು ಪಂಚಪೀಠ.
ನಾನು ನಂದೀಪ್ ಇಲ್ಲಿಗೆ ಫಸ್ಟ್ ಟೈಮ್ ಬರ್ತಾ ಇರೋದು. ಜ್ಯೋತಿ ಅಕ್ಕ ದಯಣ್ಣ ಒಂದ್ಸಲ ಬಂದಿದ್ದೀವಿ ಅಂತ ಹೇಳ್ತಾಯಿದ್ರು. ಫಸ್ಟು ನಾವು ವೀರಭದ್ರೇಶ್ವರ ಟೆಂಪಲಿಗೆ ಹೋದ್ವಿ. ದೇವರಂತೂ ಕಣ್ಣು ತುಂಬುತ್ತೆ ಆ ದೇವ್ರು ನೋಡಿದ್ರೆ, ಅಷ್ಟು ಚೆನ್ನಾಗಿದೆ ಅಲ್ಲಿ ವೀರಭದ್ರೇಶ್ವರ ದೇವರು. ದೇವಸ್ಥಾನದ ಮುಂದೆ ಎರಡು ಕಂಬಗಳಿದೆ. ಇಲ್ಲಿ ಬಸವಣ್ಣ ಅದಾಗೆ ಮೂಡಿದೆಯಂತೆ, ಅದು ಹೊರಗಡೆಗೆ ಬರ್ತಾ ಇದೆ. ಇವಾಗ ಒಂದು ಕಣ್ಣು ಕಾಣಿಸ್ತಾ ಇದೆ ಅದ್ರದ್ದು, ಅದು ಎರಡು ಕಣ್ಣು ಕಾಣಿಸ್ದಾಗ ಅಲ್ಲಿ ಇದ್ರಲ್ಲ ಸ್ವಾಮೀಜಿ ಅವರು ಮತ್ತೆ ಹುಟ್ಟು ಬರ್ತೀನಿ ಅಂತ ಹೇಳಿದಾರಂತೆ. ಇದನ್ನು ಐನೋರು ನಮಗೆ ಹೇಳಿದ್ದು. ಒಂಥರ ನನಗೆ ಅದನ್ನು ನೋಡಿ ಫುಲ್ ಪವಾಡ ಅಂತ ಅನಿಸ್ತು. ಇಲ್ಲಿ ಕಾಣಿಕೆ ಹಾಕಿ ಏನಾದರೂ ಬೇಡ್ಕೊಂಡ್ರೆ ಅದು ನಿಜ ಆಗುತ್ತಂತೆ. ಫುಲ್ ಖುಷಿ ಆಯಿತು ಇದನ್ನೆಲ್ಲ ನೋಡಿ, ಎಂಥ ಅದ್ಭುತ ಅಲ್ವಾ ಈ ಸೃಷ್ಟಿ ಅಂತ.
ಹೊಡಿ ಹೊಡಿ ಸುಟ್ಟ ಸುಟ್ಟ ಆಹಾ ಇದೆ. ಆ ಗದ್ ಅಲ್ಲೇ ಅಲ್ಲೇ ದೇವಸ್ಥಾನ ಮಾಡಿರೋದಾ?
ಅಲ್ಲೇ ಹಿಂದೆ ರೇಣುಕಾಚಾರ್ಯ ಸ್ವಾಮೀಜಿದು ಗದ್ದಿಗೆ ಇದೆ. ಅವರು ಜೀವಂತವಾಗಿ ಐಕ್ಯ ಆಗಿರೋದು ಎಷ್ಟು ಕಷ್ಟ ಅಲ್ವಾ ಆ ಥರ ಆಗೋದು. ನಿಜವಾಗ್ಲೂ ಅವರು ದೇವರಿಗೆ ಸಮ ಅಂತ ಅನಿಸುತ್ತೆ. ಅಲ್ಲೊಂಥರ ಪೀಸ್ಫುಲ್ಲಾಗಿತ್ತು, ಫುಲ್ಲು ತಂಪಾಗಿತ್ತು ಅಲ್ಲಿ, ಅಷ್ಟು ಬಿಸಿಲಿದ್ರೂ. ಇದೇ ರೀತಿ ಜೀವಂತವಾಗಿ ಐಕ್ಯ ಆಗೋಕ್ಕೆ ಸಿದ್ಧಗಂಗೆ ಸ್ವಾಮೀಜಿ ಕೂಡ ಕೇಳ್ಕೊಂಡಿದ್ರಂತೆ, ಬಟ್ ಗೌರ್ಮೆಂಟ್ ಅದಕ್ಕೆ ಪರ್ಮಿಷನ್ ಕೊಟ್ಟಿರಲಿಲ್ಲ. ಹಾಗೆಯೇ ರಾಘವೇಂದ್ರ ಸ್ವಾಮಿನೂ ಕೂಡ ಇದೇ ಥರ ಐಕ್ಯ ಆಗಿರೋದು. ಆ್ಯಕ್ಚುಲಿ ಒಂದು ಸೀರಿಯಲ್ ಬರ್ತಾಯಿತ್ತು, ಅದನ್ನು ನೋಡಿದ್ದೆ ನಾನು ರಾಘವೇಂದ್ರ ಸ್ವಾಮಿದು. ಅವರು ಕೂಡ ಹೀಗೆ ಜೀವಂತವಾಗಿ ಐಕ್ಯ ಆಗ್ತಾರಲ್ಲ, ಅದೆಲ್ಲ ನೀಟಾಗಿ ತೋರಿಸಿದ್ರು ಅದರಲ್ಲಿ. ಅದನ್ನು ನೋಡಿದಾಗ ಇದು ಕೂಡ ನೆನಪಾಯಿತು. ಅಲ್ಲಿ ಯಾವ್ಯಾವ ಸ್ವಾಮೀಜಿಗಳಿದ್ರು ಅವರು ಈಗಿಲ್ವಲ್ಲ, ಅವ್ರದ್ದೆಲ್ಲರದು ಹೆಸರಲ್ಲಿ ಒಂದೊಂದು ಈ ಥರ ಲಿಂಗಗಳನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದಂತೂ ನೋಡೋಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ.
ಮಾಮಿ ಮಾಡಿ, ಮಾಮಿ ಮಾಮಿ ಮಾಡಿದ್ರಾ? ಕೈ ಮುಗಿರಿ.
అంటే ಬಂದು ಓಡೋದು ಹೊಡೆಯುತ್ತೆ, ಬಂದು ಹೊಡೆಯುತ್ತೆ. అంటే ಹೊಡಿಬೇಕು.
ಒಡ್ಸು.
ಬಂದು ಹೊಡಿಬೇಕು.
ಒಡಿ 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 ಒಡಿ. ಐ
ಸಾಕು ಲೋಚು, ಸಾಕು.
ಓಡ್ ಬಂದ್ರು, ಸಖತ್ ಸುಡ್ತಾ ಇದೆ ಅಪ್ಪ.
ಬಿಸಿಲಿಗಂತೂ ಫುಲ್ ಕಾಲೆಲ್ಲ ಸುಟ್ಟೋದಂಗೆ ಆಗ್ತಾಯಿತ್ತು. ಅಲ್ಲೊಂದು ಮ್ಯಾಟ್ ಹಾಕಿದರೆ ಒಂಥರ ಚೆನ್ನಾಗಿರುತ್ತೆ ಅಂತ ನಾವೆಲ್ಲ ಮಾತಾಡ್ಕೋತಾ ಇದ್ವಿ. ಇಷ್ಟು ಸುಡ ಬಿಸಿಲಲ್ಲಿ ಜನ ಬರ್ತಾರಲ್ಲ, ಅವರಿಗೆಲ್ಲ ಎಷ್ಟು ಕಾಲು ಸುಡುತ್ತೆ ಅಂತ ಅಂದ್ಬಿಟ್ಟು. ನನಗಂತೂ ಫುಲ್ ಕಾಲು ಕೆಂಪಾಗಿ ಮುರುಡೇಶ್ವರಕ್ಕೆ ಹೋದರೂ ಆವತ್ತಿನ ದಿನ ಫುಲ್ ಒಂಥರ ಉರಿ ಉರಿ ಥರನೇ ಫೀಲ್ ಆಗ್ತಾಯಿತ್ತು ಕಾಲೆಲ್ಲ. ಅಲ್ಲೆಲ್ಲ ಬ್ಯೂಟಿಫುಲ್ಲಾಗಿತ್ತು ಲೊಕೇಶನ್ಸು. ಒಂದು ಫೋಟೋ ತಕ್ಕೊಳ್ಳೋಣ ಅಂತ ಅಂದ್ರೂ ಬಿಸಿಲಿತ್ತಲ್ಲ, ಆ ಬಿಸಿಲಿಗೆ ಏನೂ ಬೇಡ ಅನ್ನೋ ಥರ ಅನಿಸ್ತಾಯಿತ್ತು. ಅಲ್ಲೇ ಊಟ ಕೊಡ್ತಾಯಿದ್ರು. ಊಟದ ಟೈಮ್ ಆಗಿತ್ತಲ್ಲ, ಇಲ್ಲೇ ಊಟ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಊಟ ಅಂತೂ ತುಂಬ ಚೆನ್ನಾಗಿತ್ತು, ಪಾಯಸ, ಅನ್ನ, ಸಾಂಬಾರು, ಮಜ್ಜಿಗೆ ಎಲ್ಲ. ಬಟ್ ನೀಟ್ನೆಸ್ ಮೇಂಟೈನ್ ಮಾಡಿಲ್ಲ, ಫುಲ್ಲು ನೊಣ ಜೊಯ್ ಅಂತ ಇರ್ತವೆ. ತಟ್ಟೆ ತೊಳೆಯೋಕ್ಕೂ ಅಷ್ಟೇ ಏನೂ ಇಟ್ಟಿರಲಿಲ್ಲ, ಹಾಗೇ ಬರೀ ನೀರಲ್ಲಿ ತೊಳ್ಕೊಬೇಕು. ಅಲ್ಲಿ ಊಟನ ಮುಗಿಸ್ಕೊಂಡು ದೇವ್ರ ದರ್ಶನ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಬಂದ್ವಿ. ನಾನು ಎಲ್ಲರಿಗೂ ಹೇಳ್ತಾ ಇದ್ದೆ, ಫಸ್ಟ್ ದೇವರು ನೋಡ್ಕೊಂಡು ಆಮೇಲೆ ಊಟಕ್ಕೆ ಹೋಗ್ಬೋದಿತ್ತಲ್ಲ ಅಂತ ಅಂದ್ಬಿಟ್ಟು.
ಪಾಪು ಓಡಾಡೋಕ್ಕಾದ್ಮೇಲಂತೂ ಫುಲ್ ಎಲ್ಲೂ ನಿಲ್ಲೋದೇ ಇಲ್ಲ, ಕೆಳಗೆ ಇಳಿಸಿದ್ರೆ ಸಾಕು ಫುಲ್ ಓಡ್ತಾ ಇರ್ತಾನೆ. ಅಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಜ್ಯೋತಿ ಅಕ್ಕ ಎಲ್ಲ ಕೂತಿದ್ವಿ. ಇವನು ಇಳಿದ ತಕ್ಷಣ ಓಡ್ಟ. ಮನೇಲೂ ಕೂಡ ಅಷ್ಟೇ, ಬಾಗಿಲು ತೆಗೆದಿದ್ರೆ ಸಾಕು ಓಡ್ಬಿಡ್ತಾನೆ ಹೊರಗಡೆಗೆ. ಅಲ್ಲೇ ಒಂದಷ್ಟು ಫೋಟೋಸ್ ಎಲ್ಲನೂ ತಕ್ಕೊಂಡು ಬಂದ್ವಿ. ಅಲ್ಲಿ ರುದ್ರಾಕ್ಷಿ ಎಲ್ಲನೂ ಸೇಲ್ ಮಾಡ್ತಾ ಇರ್ತಾರೆ, ನೋಡೋಣ ಅಂತ ಅಂದ್ಬಿಟ್ಟು ಬಂದ್ವಿ.
ಪ್ರಶಾಂತಿಗೆ ಮತ್ತು ವ್ಯಾಪಾರಾಭಿವೃದ್ಧಿ ಒಳ್ಳೆಯದು. ಏನ್ ಸ್ವಾಮಿ ಇದು ವಸ್ತ್ರ ವಸ್ತ್ರ ಇದನ್ನ ದ್ವಿಮುಖ ರುದ್ರಾಕ್ಷಿಗೆ ಅರ್ಧನಾರೀಶ್ವರ ಸ್ವರೂಪ ಅಂತ ಕರೀತಾರೆ.
ಸ್ಫಟಿಕಮಣಿ ಎಲ್ಲನೂ.
ಇದರ ವಿಶೇಷ ಫಲ ಏನಪ್ಪಾ ಅಂದ್ರೆ ದ್ವಿವಕ್ತ್ರಂ ಚೈವ ರುದ್ರಾಕ್ಷಂ ಅರ್ಧನಾರೀಶ್ವರಾತ್ಮಕಂ. ಇದು ಎರಡು ಮುಖ ರುದ್ರಾಕ್ಷಿ ಅರ್ಧನಾರೀಶ್ವರ ಉಮಾಮಹೇಶ್ವರ ಪಾರ್ವತಿ ಪರಮೇಶ್ವರ ಸ್ವರೂಪ.
ಏ ಊಟ ಮಾಡ್ತಾರೆ ಸ್ವಾಮಿ.
ಇದನ್ನು ಯಾರು ಮನೆಯಲ್ಲಿ ನಿತ್ಯ ಧರಿಸಿ ಪೂಜೆ ಮಾಡ್ತಾರೆ ಅಥವಾ ಇಟ್ಟು ಪೂಜೆ ಮಾಡ್ತಾರೆ, ಆ ಮನೆಯಲ್ಲಿ ಸೌಭಾಗ್ಯ ಸಂಪತ್ತು ಅಭಿವೃದ್ಧಿ ಆಗುತ್ತೆ. ಇದು ನಿಮ್ಮ ನಿಮ್ಮ ವಾಸದ ಮನೆಗಿಡ್ಬೋದು, ಅಂಗಡಿಗಿಡ್ಬೋದು,
ಇದು ಇದು ಎತ್ಕೊಳ್ಳ, ಇದು ಎತ್ಕೊಳ್ಳ ಸ್ವಾಮಿ. ಸ್ವಾಮಿ, ಇದು ಎತ್ಕೊ ಸ್ವಾಮಿ.
ಯಾವ್ದಪ್ಪ? ಏ ಮನೇಲಿದ್ದಾಗ ಅದು ನಿನಗೆ
ಮನೆಗಿಡ್ಬೋದು, ವಾಹನದಲ್ಲಿ ಕಟ್ಬೋದು.
ಇವಾಗ
ಇವೆಲ್ಲ
ಸಂಬಂಧಪಟ್ಟಿರೋ ಅದು ಮಾಮಿ
ಕೊಟ್ಟನಲ್ಲ.
ಶುಭ ಅಂತ ಆರಂಭ ಮಾಡೋದು.
ದೇವ್ರ ವಿಚಾರ ಅದನ್ನ ತಗೊಂಬೇಡ.
ಇದು ವಾಸದ ದರ್ಶಕ್ಕೆ ಒಳ್ಳೇದು.
ಇಲ್ಲೇ ಇರು.
ಚಿನಿ ಅವನೇ ಕಾಣ್ತಾನೆ. ಚಿನಿ ಇಲ್ಲ ನೋಡುವ.
ಅಲ್ಲಿಂದ ಹೊರಟು ಮುರುಡೇಶ್ವರ ಇನ್ನೇನು ಸ್ವಲ್ಪ ದೂರ ಇದೆ ಅನ್ನಂಗೆ ಮತ್ತೆ ಇನ್ನೊಂದು ಸ್ಟಾಪ್ ಕೊಟ್ವಿ. ಬಾಳೆಹೊನ್ನೂರಲ್ಲಿ ಯಾರೂ ಸರಿಯಾಗಿ ಊಟ ಮಾಡಿರಲಿಲ್ಲ, ಹಾಗಾಗಿ ಒಂದು ಏನಾದ್ರು ಲೈಟಾಗಿ ತಿನ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಅಲ್ಲೇ ಒಂದು ಹೋಟೆಲಲ್ಲಿ ನಿಲ್ಲಿಸಿದ್ವಿ. ನಾವು ಮುರುಡೇಶ್ವರ ರೀಚ್ ಆಗೋ ಅಷ್ಟೊತ್ತಿಗೆ ಒಂದು six six fifteen six thirty ಏನೋ ಆಗಿತ್ತು, ಸನ್ಸೆಟ್ ಆಗ್ತಾಯಿತ್ತು. ನಾವು ಮುರುಡೇಶ್ವರದಲ್ಲೇ ಸ್ಟೇ ಪ್ಲ್ಯಾನ್ ಮಾಡಿದ್ವಿ, ಅಲ್ಲೇ ಉಳ್ಕೊಳ್ಳೋಣ ಇವತ್ತು ಅಂತ ರೂಮ್ ಕೂಡ ಬುಕ್ ಮಾಡಿದ್ವಿ. ನಾನು ನಂದೀಪ್ ಲಾಸ್ಟ್ ಟೈಮ್ ಒಂದ್ಸಲ ಮುರುಡೇಶ್ವರಕ್ಕೆ ಹೋದಾಗ ಅಲ್ಲಿ ಮೇಲೆ ಕರ್ಕೊಂಡು ಹೋಗಿದ್ರು ಲಿಫ್ಟಲ್ಲಿ. ಅಲ್ಲಿಂದ ಶಿವನ್ ನೋಡೋಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬಟ್ ಈ ಟೈಮ್ ಏನೋ ರಿನೋವೇಷನ್ ಮಾಡ್ತಾ ಇದ್ದಾರೆ, ಹಾಗಾಗಿ ಮೇಲಕ್ಕೆ ಎಲ್ಲೂ ಕರ್ಕೊಂಡು ಹೋಗಲಿಲ್ಲ. ಇಲ್ಲಾಂದರೆ ನಾವು ಲೇಟಾಗಿ ದೇವಸ್ಥಾನಕ್ಕೆ ಹೋದ್ವಲ್ಲ, ಅದಕ್ಕೆ ಕರ್ಕೊಂಡು ಹೋಗ್ಲಿಲ್ವೋ ಏನೋ ಅಂತ ನಂಗೆ ಗೊತ್ತಿಲ್ಲ. ಈ ಬೀಚ್ ಅಂತೂ ಇಲ್ಲಿ ಬೀಚಲ್ಲಿ ಜಾಸ್ತಿ ಆಟ ಆಡೋಕ್ಕಾಗಲ್ಲ, ಎಷ್ಟೇ ದೂರ ಹೋದ್ರೂ ಸೊಂಟದವರೆಗೂ ಅಷ್ಟೇ ನೀರಿರುತ್ತೆ. ಸೊ ಹಂಗಾಗಿ ನಾವಿಲ್ಲೇನೂ ಅಷ್ಟು ಆಟ ಆಡಲಿಲ್ಲ. ಮುರುಡೇಶ್ವರಕ್ಕೆ ರೀಚಾಗಿ ಬೀಚ್ ಹತ್ರ ಹೋಗ್ಬಿಟ್ಟು ಮತ್ತು ನಾವು ಡೈರೆಕ್ಟು ರೂಮಿಗೆ ಹೋಗಿ ಫ್ರೆಶ್ ಅಪ್ ಆಗಿಬಿಟ್ಟು ದೇವಸ್ಥಾನಕ್ಕೆ ಅಂತ ಅಂದ್ಬಿಟ್ಟು ಬಂದಿದ್ವಿ. ಹಾಗೆಯೇ ಅಲ್ಲಿ ತುಂಬ ಚೆನ್ನಾಗಿರುತ್ತೆ ಶಾಪಿಂಗ್ ಮಾಡೋಕ್ಕೆ ಮುರುಡೇಶ್ವರ ಬೀಚ್ ಹತ್ರ. ಎಲ್ಲದು ತುಂಬಾ ಕಡಿಮೆ ಪ್ರೈಸ್ ಇರುತ್ತೆ. ನಾನು ನಿಮಗೆ ತೋರಿಸ್ತೀನಿ ಇದೇ ವಿಡಿಯೋದಲ್ಲಿ, ಬನ್ನಿ. ಮುರುಡೇಶ್ವರ ರೀಚ್ ಆಗಿದ ತಕ್ಷಣ ಮಕ್ಕಳಂತೂ ಓಡ್ತಾಯಿದ್ರು ಬೀಚಿಗೆ. ಕ್ವಾಟ್ಲೆ ಅಂತೂ ಫುಲ್ಲು ಮುಂದೆ ಹೋಗ್ಬಿಟ್ಟಿದ್ಲು, ನಾನು ಆಟ ಆಡಬೇಕು ಅಂತ ಅಂದ್ಬಿಟ್ಟು. ಎರಡನೇವಳು ಅಷ್ಟೇ, ಅವಳು ಹಿಂದೆ ಓಡ್ತಾಯಿದ್ಲು. ನಮ್ಮ ಪಾಪುಗೆ ಇನ್ನೂ ಹಂಗೆ ಓಡೋಕ್ಕಾಗಲ್ವಲ್ಲ ಅಂತ ಹಂಗಾಗಿ ಸುಮ್ಮನೆ ಇದ್ದ ಅಂತ ಅನಿಸುತ್ತೆ. ಅವನಿಗೂ ಕೂಡ ಅಷ್ಟೇ ನೀರಂದರೆ ತುಂಬ ಇಷ್ಟ. ಪಾಂಡಿಚೇರಿಲೂ ಎಲ್ಲ ಬೀಚಲ್ಲಿ ಆಡ್ಸ್ ಆಟ ಆಡಿಸಿದ್ವಲ್ಲ, ಹಾಗಾಗಿ ಅವನಿಗೆ ಗೊತ್ತಾಗಿದೆ ಇದು ಬೀಚ್ ಅಂತ ಅಂದ್ಬಿಟ್ಟು ಅಂತ ಅನಿಸುತ್ತೆ. ಅವನು ಕೂಡ ತುಂಬ ಚೆನ್ನಾಗಿ ಆಟ ಆಡ್ತಾನೆ, ಒಂದು ಸ್ವಲ್ಪನೂ ಕೂಡ ಹೆದರಲ್ಲ. ಇನ್ನೂ ಮುಂದೆ ಕರ್ಕೊಂಡು ಹೋಗ್ತಾ ಇರ್ತಾನೆ ಎಳ್ಕೊಂಡು ಬಾ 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 ಅಂತ.
ಫಸ್ಟೇ ನಾನು ಚೂಡಿದಾರ್ ಹಾಕ್ಕೊಂಡಿದ್ದೆ, ನಾನು ಜ್ಯೋತಿ ಅಕ್ಕ ಇಬ್ಬರೂ. Because ಫಸ್ಟೇ ಫುಲ್ ಟೆಂಪಲಿಗೆ ಹೋಗೋದಲ್ವ, ಬಾಳೇಹೊನ್ನೂರು ಮತ್ತು ಮುರುಡೇಶ್ವರ. ಸೊ ಹಂಗಾಗಿ ಒಂದೊಂದು ಕಡೆ ಜೀನ್ಸ್ ಅಲೋ ಇರಲ್ಲ ಅಂತ ಅಂದ್ಬಿಟ್ಟು ಡ್ರೆಸ್ ಹಾಕ್ಕೊಂಡು ಬಂದಿದ್ವಿ. ಪಾಪು ಅಂತೂ ಸಿಕ್ಕ ಸಿಕ್ತವರಿಗೆಲ್ಲ ಟಾಟಾ ಮಾಡ್ತಾನೆ, ಎಲ್ಲೋದ್ರೂ ಕೂಡ ಅಷ್ಟೇ. ಕಾರಲ್ಲಿ ಬರಬೇಕಾದ್ರೂ ಅಷ್ಟೇ, ಈ ಟ್ರಾಫಿಕಲ್ಲಿ ನಿಲ್ಲಿಸ್ತಾರಲ್ಲ ಕಾರು, ಅವಾಗ ಎಲ್ಲರಿಗೂ ಟಾಟಾ ಮಾಡ್ತಾ ಇರ್ತಾನೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ವ್ಯೂ ನೋಡಿ. ಅದು ಸನ್ಸೆಟ್ ಆಗಬೇಕಾದ್ರೆ ಈ ವ್ಯೂ ನೋಡೋಕ್ಕೆ ತುಂಬಾ ಸಖತ್ತಾಗಿರುತ್ತೆ. ಅಲ್ಲೆಲ್ಲ ತುಂಬಾ ಗೇಮ್ಸ್ ಎಲ್ಲ ಇತ್ತು, ಬಟ್ ನಾವೆಲ್ಲ ಏನೂ ಆಡೋಕ್ಕೋಗಲಿಲ್ಲ. ಮಕ್ಕಳನ್ನೆಲ್ಲ ಕರ್ಕೊಂಡೋದ್ರೆ ಏನೂ ಆಡೋಕ್ಕಾಗಲ್ಲ. ಇವಾಗ ಅನಿಸ್ತಾ ಇರುತ್ತೆ, ಈ ಥರ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗೋದಕ್ಕಿಂತ ಮಕ್ಕಳನ್ನ ಕರ್ಕೊಂಡು ಹೋಗೋದಾದರೆ ಒಂದು ರೆಸಾರ್ಟ್ ಮಾಡಿ ಅಲ್ಲಿ ಅವ್ರಿಗೆ ಆಟಾಡಿಸ್ಕೊಂಡು ಬರಬೇಕು ಅಂತ. ಈ ಥರ ಲಾಂಗ್ ಟ್ರಿಪ್ಪೆಲ್ಲ ಅವರಿಗೂ ಸುಸ್ತಾಗುತ್ತೆ. ನನ್ನ ಮಗ ಏನಂಗೆ ಸುಸ್ತಾದೋ ನಂಗೇನು ಕಾಣಿಸ್ಲಿಲ್ಲ. ಹಾಗೇನೆ ರೂಮಿಗೆ ಹೋಗಿ ಫ್ರೆಶ್ ಅಪ್ ಆಗಿ ನಾವಿವಾಗ ದೇವಸ್ಥಾನಕ್ಕೆ ಬಂದ್ವಿ. ಲಾಸ್ಟ್ ಟೈಮ್ ನಾನು ನಂದೀಪ್ ಬಂದಾಗ ಈ ದೇವಸ್ಥಾನ ಕ್ಲೋಸ್ ಆಗಿಬಿಟ್ಟಿತ್ತು. ನಾವು ಹಾಗೇನೆ ಹೊರಗಡೆನೇ ಕೈ ಮುಕ್ಕೊಂಡು ಬಂದಿದ್ವಿ. ಈ ಸಲ ದೇವರು ನೋಡಿ ತುಂಬಾ ಖುಷಿ ಆಯಿತು. ಇದು ಚಿನ್ನದ ರಥ, ನೋಡೋಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆಯೇ ಮುಂದೆ ಅಲ್ಲೇ ಶಿವನ್ ಫ್ಯಾಮಿಲಿ ಇತ್ತು. ದೇವಸ್ಥಾನ ಎಲ್ಲನೂ ನೋಡ್ಕೊಂಡು ಹೊರಗಡೆ ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಜಾಸ್ತಿ ಏನು ಶಾಪಿಂಗ್ ಮಾಡಲಿಲ್ಲ ಇಲ್ಲಿ. ಬ್ರೇಸ್ಲೈಟು ಮತ್ತು ಕವಡೆ, ಆಮೇಲಿಂದ ಬ್ಯಾಗ್ಸ್ಗಳನ್ನ ಜಾಸ್ತಿ ತೊಗೊಂಡೆ ನಾನು. ನನ್ನ ಹತ್ರ ಬ್ಯಾಗ್ಸ್ಗಳು ಜಾಸ್ತಿ ಕಲೆಕ್ಷನ್ನೇ ಇಲ್ಲ, ಒಂದೇ ಬ್ಯಾಗ್ ಇದೆ. ಇನ್ನು ಬೇರೆದೆಲ್ಲ ನಂಗೆ ಸೈಡ್ ಬ್ಯಾಗ್ ಅಷ್ಟು ಇಷ್ಟ ಆಗಲ್ಲ. ನಾರ್ಮಲ್ ಟೂ ಸೈಡ್ ಹಾಕೋತಾರಲ್ಲ ಆ ಥರ ಬ್ಯಾಗ್ಸೇ ನಾನು ತೊಗೋತಾ ಇದ್ದಿದ್ದು ಆಫೀಸಿಗೆಲ್ಲ ಹೋಗಬೇಕಾದ್ರೆ. ಇವಾಗ ವೀಡಿಯೋಸ್ ಎಲ್ಲ ಮಾಡ್ತಾ ಇರ್ತೀನಲ್ಲ, ಅವಾಗೆಲ್ಲ ನಾನೇ ಆ ವಿಡಿಯೋ ನೋಡಿದಾಗ ಅಯ್ಯ ನನ್ನ ಹತ್ರ ಏನು ಇದೊಂದೇ ಬ್ಯಾಗ್ ಇದೆಯಲ್ಲ ಅಂತ ಅನ್ನೋ ಫೀಲ್ ಆಯಿತು ಲಾಸ್ಟ್ ಟೈಮು. ಸೊ ಆವಾಗ ನಾನು ಬ್ಯಾಗ್ ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಹಂಗಾಗಿ ಇಲ್ಲಿ ಹೋಗಿದ್ದು ಒಂಥರ ಒಳ್ಳೇದಾಯಿತು. ಫುಲ್ ಕಡಿಮೆ ಪ್ರೈಸು, ಟೂ ಫಿಫ್ಟಿ ರುಪೀಸ್ ಅಷ್ಟೇ. ಯಾವ ಬ್ಯಾಗ್ ತೊಗೊಂಡ್ರು ಟೂ ಫಿಫ್ಟಿ ರುಪೀಸು. ಒಂದು ಮೂರು ಬ್ಯಾಗ್ ತೊಗೊಂಡೆ. ನೆಕ್ಸ್ಟ್ ಯಾವುದಾದ್ರೂ ವ್ಲಾಗಲ್ಲಿ ನಿಮಗೆ ತೋರಿಸ್ತೀನಿ. ಎಷ್ಟು ಚೆನ್ನಾಗಿದೆ ಗೊತ್ತಾ ಬ್ಯಾಗ್ಗಳು, ಟೂ ಫಿಫ್ಟಿ ರುಪೀಸು. ಬೆಂಗಳೂರಲ್ಲಾದರೆ ಅದಕ್ಕೆ ಒಂದು ನೈನ್ ಹಂಡ್ರೆಡ್ ತೌಸಂಡ್ ರುಪೀಸ್ ಹೇಳ್ತಾರೆ. ಈ ಗಂಡು ಮಕ್ಳಂತೂ ಏನಕ್ಕೆ ಶಾಪಿಂಗು ಬನ್ನಿ ಬನ್ನಿ ಅಂತ ಅಂದ್ಬಿಟ್ಟು ಬೈತಾಯಿದ್ರು. ನಂದೀಪ್ ಏನು ಬ್ಯಾಗ್ ತೊಗೊಂಡಿದ್ದಕ್ಕೆ ಏನು ಅನ್ಲಿಲ್ಲ, ಅವ್ರಿಗೆ ಗೊತ್ತು ನನ್ನ ಹತ್ರ ಬ್ಯಾಗ್ ಅಷ್ಟಿಲ್ಲ ಅಂತ ಅಂದ್ಬಿಟ್ಟು. ಅದೇ ಬಟ್ಟೆ ಅಂತ ಅಂದಿದ್ರೆ ಬೈದಿರೋರು. ಅಲ್ಲಿಂದ ಊಟ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲೊಂದು ಯಾವುದೋ ಡಾಬಾ ಥರ ಇತ್ತು ಅಂತ ಅಂದ್ಬಿಟ್ಟು ಇಲ್ಲೇ ಬಂದ್ವಿ. ಇವಳ ಹೆಸರು ಲೋಚಿತಾ, ನಾವೆಲ್ಲ ಕ್ವಾಟ್ಲೆ ಕ್ವಾಟ್ಲೆ ಅಂತ ಕರಿತೀವಿ. ರ್ಯಾಂಪ್ ವಾಕ್ ಮಾಡು ಅಂದೆ, ಅದಕ್ಕೆ ಅವಳು ಮಾಡ್ತಾ ಇದ್ದಾಳೆ. ಲಾಸ್ಟ್ ಟೈಮ್ ಒಂದು ಸುವರ್ಣ ಚಾನಲ್ದು ಒಂದು ಪ್ರೋಗ್ರಾಮ್ ಇತ್ತು, ಅಲ್ಲಿ ನನಗೆ ರ್ಯಾಂಪ್ ವಾಕ್ ಮಾಡೋಕ್ಕೆ ಬರ್ತಾ ಇರಲಿಲ್ಲ. ಅವಾಗ ಇವಳೇ ಹೇಳ್ಕೊಟ್ಟಿದ್ಲು ಈ ಥರ ಮಾಡು ಅಂತ ಅಂದ್ಬಿಟ್ಟು. ಇವಳಿಗೆ ಇದರಲ್ಲೆಲ್ಲ ತುಂಬ ಇಂಟ್ರೆಸ್ಟು, ಡ್ಯಾನ್ಸು ಎಲ್ಲ ತುಂಬ ಸಖತ್ತಾಗಿ ಮಾಡ್ತಾಳೆ. ಅವ್ರ ಅಮ್ಮಂಗೆ ಹೇಳ್ತಾ ಇರ್ತೀನಿ, ಒಂದು ಇನ್ಸ್ಟಾಗ್ರಾಮ್ ಅಕೌಂಟ್ ಓಪನ್ ಮಾಡಿ ಅವಳಿಗೇ ಮಾಡಿಸಿ ಅಂತ ಅಂದ್ಬಿಟ್ಟು, ತುಂಬ ಫೇಮಸ್ ಆಗ್ತಾಳೆ ಅಂತ ಅಂದ್ಬಿಟ್ಟು. ಬಟ್ ಇವ್ರ ಅಮ್ಮಂಗೆ ಅಷ್ಟು ಇಂಟ್ರೆಸ್ಟ್ ಇಲ್ಲ. ಚಿಕ್ಕದ್ರಿಂದನೂ ಅಷ್ಟೇ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳೆ. ಚಿಕ್ಕದ್ರಲ್ಲಿದ್ದಾಗಂತೂ ತುಂಬಾ ಕ್ಯೂಟಾಗಿದ್ಲು ಡುಮ್ ಡುಮ್ಮಕ್ಕೆ, ಇವಾಗ ಸ್ವಲ್ಪ ಸಣ್ಣಗಾಗಿದ್ದಾಳೆ. ಇದಾಗಿತ್ತು ಇವತ್ತಿನ ವ್ಲಾಗ್. ನೆಕ್ಸ್ಟ್ ವ್ಲಾಗು ಟ್ರಿಪ್ದೇ ಆಗಿರುತ್ತೆ. ಇನ್ನೊಂದು ವ್ಲಾಗ್ ಮಾಡ್ತೀನಿ ಟ್ರಿಪ್ದು. Thank you for watching. Love you. Bye.